ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಐದು ಎಂಟು ಎರಡು ಸಾವಿರದ ಇಪ್ಪತ್ತೈದರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಈ ವೇಶ್ಯಾಲಯವನ್ನು ಶಿವಾಲಯವನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ವೇಶ್ಯರಿಗೂ ಸಹ ಈಶ್ವರ್ಯ ಸಂದೇಶ ಕೊಟ್ಟು ಅವರ ಕಲ್ಯಾಣ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಆತ್ಮಿಕ ಮಕ್ಕಳಿಗೆ ಇದು ತಿಳಿದಿದೆ, ನಾವೀಗ ವಿಶ್ವದ ಮಾಲೀಕರಾಗಲು ಓದುತ್ತಿದ್ದೇವೆ. ಭಲೆ ಮಾಯೆ ಮರೆಸಿಬಿಡುತ್ತದೆ, ಕೆಲ ಕೆಲವರಿಗಂತೂ ಇಡೀ ದಿನ ಮರೆಸ್ತದೆ. ಖುಷಿ ಇರಲು ಅವರು ಎಂದೂ ನೆನಪು ಮಾಡುವುದೇ ಇಲ್ಲ. ನಮಗೆ ಭಗವಂತನೇ ಓದಿಸ್ತಾರೆ ಎಂಬುದನ್ನು ಮರೆತು ಹೋಗ್ತಾರೆ. ಮರೆತು ಹೋಗುವ ಕಾರಣ ಮತ್ತೆ ಸೇವೆ ಮಾಡಲು ಸಾಧ್ಯವಿಲ್ಲ. ರಾತ್ರಿಯೂ ತಂದೆ ತಿಳಿಸಿದ್ದರೂ ಕನಿಷ್ಠರಿಗಿಂತ ಅತಿ ಕನಿಷ್ಠರು ಯಾರು ವೇಶ್ಯರಿದ್ದಾರೆಯೋ ಅವರ ಸೇವೆ ಮಾಡಬೇಕಾಗಿದೆ. ವೇಶ್ಯರಿಗೆ ನೀವು ಸಂದೇಶ ಕೊಡಿ. ನೀವು ತಂದೆಯ ಈ ಜ್ಞಾನವನ್ನು ಧಾರಣೆ ಮಾಡಿದರೆ ಸ್ವರ್ಗದ ವಿಶ್ವದ ಮಹಾರಾಣಿಯಾಗ್ತೀರಿ. ಯಾವುದೇ ಸಾಹುಕಾರರೂ ಆಗಲು ಸಾಧ್ಯವಿಲ್ಲ. ಯಾರು ತಿಳಿದುಕೊಂಡಿದ್ದೀರಿ, ವಿದ್ಯಾವಂತರಾಗಿದ್ದೀರೋ ಅಂಥವರು ಅವರಿಗೆ ಜ್ಞಾನ ಕೊಡುವ ಪ್ರ ವ್ಯವಸ್ಥೆ ಮಾಡಿ. ಇದರಿಂದ ಪಾಪ ಬಹಳ ಖುಷಿ ಪಡುತ್ತಾರೆ. ಏಕೆಂದರೆ ಅವರೂ ಸಹ ಅಬಲೆಯರಾಗಿದ್ದಾರೆ. ಅವರಿಗೆ ನೀವು ತಿಳಿಸಿಕೊಡಿ. ತಂದೆಯಂತೂ ಬಹಳಷ್ಟು ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ. ಹೇಳಿ, ನೀವೇ ಶ್ರೇಷ್ಠಾತಿ ಶ್ರೇಷ್ಠರಿದ್ದವರು ಈಗ ಅತಿ ಕನಿಷ್ಠರಾಗಿದ್ದೀರಿ. ನಿಮ್ಮ ಹೆಸರಿನಿಂದಲೇ ಭಾರತ ವೇಶ್ಯಾಲಯವಾಗಿದೆ. ಈ ಪುರುಷಾರ್ಥ ಮಾಡೋದರಿಂದ ಮತ್ತೆ ನೀವು ಶಿವಾಲಯದಲ್ಲಿ ಹೋಗ್ತೀರಿ. ನೀವೀಗ ಹಣಕ್ಕಾಗಿ ಎಷ್ಟು ಕೆಟ್ಟ ಕೆಲಸವನ್ನು ಮಾಡ್ತೀರಿ. ಈಗ ಇದನ್ನು ಬಿಡಿ. ಈ ರೀತಿಯಾಗಿ ತಿಳಿಸೋದರಿಂದ ಅವರು ಬಹಳ ಖುಷಿ ಪಡುವರು. ಇದರಲ್ಲಿ ನಿಮ್ಮನ್ನು ಯಾರೂ ತಡೆಯೋದಿಲ್ಲ. ಇದಂತೂ ಒಳ್ಳೆಯ ಮಾತಲ್ಲವೇ? ಬಡವರಿಗೆ ಇರುವುದೇ ಭಗವಂತ. ಹಣದ ಕಾರಣ ಕೆಟ್ಟ ಕೆಲಸ ಮಾಡ್ತಾರೆ.
ಅವರಿಗೆ ಇದು ಹೇಗೆ ವ್ಯಾಪಾರವಿದ್ದಂತೆ. ಈಗ ಸರ್ವೀಸ್ ಹೇಗೆ ವೃದ್ಧಿಯಾಗುವುದು ಎಂದು ನಾವು ಯುಕ್ತಿಗಳನ್ನು ತೆಗೆಯುತ್ತೇವೆಂದು ಮಕ್ಕಳು ಹೇಳ್ತಾರೆ. ಕೆಲವು ಮಕ್ಕಳಂತೂ ಯಾವುದಾದರೊಂದು ಮಾತಿನಲ್ಲಿ ಮುನಿಸಿಕೊಳ್ತಾರೆ, ವಿದ್ಯೆಯನ್ನು ಬಿಟ್ಟು ಬಿಡುತ್ತಾರೆ. ನಾವು ಓದದಿದ್ದರೆ ನಮಗೇ ನಷ್ಟ ಉಂಟು ಮಾಡಿಕೊಳ್ಳುತ್ತೇವೆಂದು ತಿಳಿಯೋದಿಲ್ಲ. ಮುನಿಸಿಕೊಂಡು ಮನೆಯಲ್ಲಿಯೇ ಕುಳಿತುಕೊಂಡು ಬಿಡ್ತಾರೆ. ಈ ರೀತಿ ಅಂದರು ಹೀಗೆ ಹೇಳಿದರು ಎಂದು ಹೇಳಿ ಬರುವುದೇ ಇಲ್ಲ. ವಾರದಲ್ಲಿ ಬ ಒಂದು ಬಾರಿ ಬರುವುದೂ ಕಷ್ಟ. ತಂದೆಯಂತೂ ಮುರಳಿಗಳಲ್ಲಿಯೂ ಕೆಲ ಕೆಲವೊಮ್ಮೆ ಕೆಲವೊಂದು ಸಲಹೆಗಳನ್ನು ಕೊಡುತ್ತಿರುತ್ತಾರೆ. ಮುರಳಿಯನ್ನಂತೂ ಕೇಳಬೇಕಲ್ಲವೇ? ತರಗತಿಗೆ ಬಂದಾಗಲೇ ಕೇಳ್ತೀರಿ. ಇಂಥವರು ಅನೇಕರಿದ್ದಾರೆ. ಕಾರಣ ಅಕಾರಣದಿಂದ ನೆಪ ಮಾಡಿಕೊಂಡು ಮಲಗಿಬಿಡುತ್ತಾರೆ. ಒಳ್ಳೆಯದು, ಇಂದು ಹೋಗುವುದಿಲ್ಲ ಎಂದುಕೊಳ್ಳುತ್ತಾರೆ. ಅರೆ ತಂದೆ ಇಂತಹ ಒಳ್ಳೊಳ್ಳೆಯ ವಿಚಾರಗಳನ್ನು ತಿಳಿಸ್ತಾರೆ. ಸರ್ವೀಸ್ ಮಾಡಿದರೆ ಶ್ರೇಷ್ಠ ಪದವಿಯನ್ನೇ ಪಡೆಯುವಿರಿ. ಇದು ವಿದ್ಯೆಯಾಗಿದೆ. ಬನಾರಸ್ ಹಿಂದೂ ಯೂನಿವರ್ಸಿಟಿ ಮೊದಲಾದ ಕಡೆ ಬಹಳಷ್ಟು ಶಾಸ್ತ್ರಗಳನ್ನು ಓದುತ್ತಾರೆ. ಬೇರೆ ಯಾವುದೇ ಕೆಲಸವಿಲ್ಲವೆಂದರೆ ಸಾಕು, ಶಾಸ್ತ್ರಗಳನ್ನು ಕಂಠಪಾಠ ಮಾಡಿ ಸತ್ಸಂಗವನ್ನು ಆರಂಭ ಮಾಡ್ತಾರೆ. ಅವರಲ್ಲಿ ಉದ್ದೇಶವೇನೂ ಇರೋದಿಲ್ಲ. ಈ ವಿದ್ಯೆಯಿಂದ ವಿದ್ಯೆಯಿಂದಂತೂ ಎಲ್ಲರ ದೋಣಿ ಪಾರಾಗ್ತದೆ. ಅಂದಾಗ ಮಕ್ಕಳು ಇಂತಹ ಪದುಮದ ಸೇವೆಯನ್ನು ಮಾಡಬೇಕಾಗಿದೆ. ಯಾವಾಗ ಸಾಹುಕಾರರು ಇಲ್ಲಿ ವೇಶ್ಯೆಯರೂ ಬರುವುದು ನೋಡಿದರೆ ಅವರು ಬರುವುದಕ್ಕೆ ಮನಸ್ಸಾಗುವುದಿಲ್ಲ. ದೇಹಾಭಿಮಾನವಿದೆಯಲ್ಲವೇ, ಅವರಿಗೆ ನಾಚಿಕೆಯಾಗ್ತದೆ. ಭಲೆ ಅವರಿಗಾಗಿ ಇನ್ನೊಂದು ಸೇವಾ ಕೇಂದ್ರ ತೆರೆಯಿರಿ. ಆ ವಿದ್ಯೆಯಂತೂ ಶರೀರ ನಿರ್ವಹಣಾರ್ಥವಾಗಿ ಬಿಡುಗಾಸಿನ ವಿದ್ಯೆಯಾಗಿದೆ. ಇದು ಇಪ್ಪತ್ತೊಂದು ಜನ್ಮಗಳಿಗಾಗಿ ಇದೆ. ಇದರಿಂದ ಅನೇಕರ ಕಲ್ಯಾಣವಾಗುವುದು. ಬಹುತೇಕವಾಗಿ ಮಾತೆಯರೂ ಸಹ ಕೇಳ್ತಾರೆ, ಬಾಬಾ ಮನೆಯಲ್ಲಿ ಗೀತಾ ಪಾಠಶಾಲೆ ತೆರೆಯುವುದೇ? ಅವರಿಗೆ ಈಶ್ವರೀಯ ಸೇವೆಯ ಅಭಿರುಚಿ ಇರ್ತದೆ. ಪುರುಷರಂತೂ ಅಲ್ಲಿ ಇಲ್ಲಿ ಕ್ಲಬ್ ಮೊದಲಾದವುಗಳ ಕಡೆ ತಿರುಗಾಡುತ್ತಿರುತ್ತಾರೆ. ಸಾಹುಕಾರರಿಗಾಗಿ ಇಲ್ಲಿಯೇ ಸ್ವರ್ಗವಿದೆ. ಎಷ್ಟೊಂದು ಫ್ಯಾಷನ್ ಮಾಡುತ್ತಿರುತ್ತಾರೆ. ಆದರೆ ದೇವತೆಗಳ ಪ್ರಾಕೃತಿಕ ಸೌಂದರ್ಯ ನೋಡಿ ಹೇಗಿದೆ, ಎಷ್ಟೊಂದು ಅಂತರವಿದೆ. ಇಲ್ಲಿ ನಿಮಗೆ ಸತ್ಯ ತಿಳಿಸಲಾಗ್ತದೆ. ಆದ್ದರಿಂದ ನೋಡಿ ಎಷ್ಟೊಂದು ಕಡಿಮೆ ಮಂದಿ ಬರ್ತಾರೆ. ಅದರಲ್ಲಿಯೂ ಬಡವರು ಅಲ್ಲಂತೂ ಬಹುಬೇಗನೆ ಹೊರಟು ಹೋಗ್ತಾರೆ. ಅಲ್ಲಿಗೂ ಶೃಂಗಾರ ಮಾಡಿಕೊಂಡು ಹೋಗ್ತಾರೆ. ಗುರುಗಳು ವಿವಾಹ ಮಾಡಿಸ್ತಾರೆ. ಇಲ್ಲಿ ಒಂದು ವೇಳೆ ಯಾರದ್ದೇ ವಿವಾಹ ಮಾಡಿಸಿದರೂ ಅದು ರಕ್ಷಣೆಗಾಗಿ. ಕಾಮಚಿತೆಯ ಮೇಲೆ ಕುಳಿತುಕೊಳ್ಳುವುದರಿಂದ ಪಾರಾಗಲಿ, ಜ್ಞಾನಚಿತೆಯ ಮೇಲೆ ಕುಳಿತು ಪದುಮಾ ಪದುಮ ಭಾಗ್ಯಶಾಲಿ ಆಗಲಿ ಎಂದು ಇಲ್ಲಿ ಗಂಧರ್ವ ವಿವಾಹ ಮಾಡಿಸಲಾಗ್ತದೆ. ಕೆಲವರು ತಂದೆ ತಾಯಿಗೆ ಹೇಳ್ತಾರೆ, ಈ ನಷ್ಟ ಗೊಳಿಸುವ ವ್ಯವಹಾರವನ್ನು ಬಿಟ್ಟು ಸ್ವರ್ಗಕ್ಕೆ ನಡೆಯಿರಿ. ಆಗ ತಂದೆ ತಾಯಿ ಹೇಳ್ತಾರೆ, ಏನು ಮಾಡುವುದು, ಪ್ರಪಂಚದವರು ಇವರು ನಮ್ಮ ಕುಲದವರ ಹೆಸರ ಹೆಸರನ್ನು ಕೆಡಿಸುತ್ತಾರೆಂದು ಹೇಳಿ ನಮ್ಮ ಮೇಲೆ ಎದುರು ಬೀಳ್ತಾರೆ. ವಿವಾಹ ಮಾಡಿಕೊಳ್ಳದೇ ಇರುವುದು ನಿಯಮಕ್ಕೆ ವಿರುದ್ಧವೆಂದು ತಿಳಿತಾರೆ. ಲೋಕ ಮರ್ಯಾದೆ, ಕುಲ ಮರ್ಯಾದೆಗಳನ್ನು ಬಿಡುವುದೇ ಇಲ್ಲ. ಭಕ್ತಿ ಮಾರ್ಗದಲ್ಲಿ ನನ್ನವರು ಒಬ್ಬ ತಂದೆಯ ವಿನಃ ಮತ್ಯಾರೂ ಇಲ್ಲವೆಂದು ಹಾಡ್ತಾರೆ. ಮೀರಾಳ ಗೀತೆಯೂ ಇದೆ. ಸ್ತ್ರೀಯರಲ್ಲಿ ಭಕ್ತಿನಿ ಮೀರಾ, ಪುರುಷರಲ್ಲಿ ನಾರದನ ಗಾಯನವಿದೆ. ನಾರದನ ಕಥೆಯೂ ಇದೆಯಲ್ಲವೇ? ನಿಮಗೆ ಯಾರಾದರೂ ಹೊಸಬರು ನಾನು ಲಕ್ಷ್ಮಿಯನ್ನು ವರಿಸುತ್ತೇನೆಯೇ ಎಂದು ಕೇಳಿದರೆ ತಿಳಿಸಿ, ತಮ್ಮನ್ನು ನೋಡಿಕೊಳ್ಳಿ, ಯೋಗ್ಯರಾಗಿದ್ದೀರಾ, ಪವಿತ್ರ ಸರ್ವಗುಣ ಸಂಪನ್ನರಾಗಿದ್ದೀರಾ. ಇದಂತೂ ವಿಕಾರಿ ಪತಿತ ಪ್ರಪಂಚವಾಗಿದೆ. ಅದರಿಂದ ಹೊರತೆಗೆದು ಪಾವನರನ್ನಾಗಿ ಮಾಡಲು ತಂದೆ ಬಂದಿದ್ದಾರೆ. ಪಾವನರಾಗಿ ಆಗಲೇ ಲಕ್ಷ್ಮಿಯನ್ನು ವರಿಸಲು ಯೋಗ್ಯರಾಗ್ತೀರಿ. ಇಲ್ಲಿ ತಂದೆಯ ಬಳಿ ಬರ್ತಾರೆ, ಪ್ರತಿಜ್ಞೆ ಮಾಡ್ತಾರೆ, ಮತ್ತೆ ಮನೆಗೆ ಹೋಗಿ ವಿಕಾರದಲ್ಲಿ ಬೀಳ್ತಾರೆ. ಇಂತಿಂತಹ ಸಮಾಚಾರಗಳು ಬರ್ತವೆ. ತಂದೆ ತಿಳಿಸ್ತಾರೆ, ಇಂಥವರನ್ನು ಯಾವ ಬ್ರಾಹ್ಮಣಿ ಕರೆತರುವರೋ ಅವರ ಮೇಲೂ ಪ್ರಭಾವವಾಗ್ತದೆ. ಇಂದ್ರ ಸಭೆಯ ಕಥೆ ಇದೆಯಲ್ಲವೇ? ಅಂದಾಗ ಕರೆದುಕೊಂಡು ಬರುವವರಿಗೂ ಸಹ ಶಿಕ್ಷೆಯಾಗ್ತದೆ. ತಂದೆ ಯಾವಾಗಲೂ ಬ್ರಾಹ್ಮಣಿಯರಿಗೆ ಹೇಳ್ತಾರೆ, ಕಚ್ಚಾ ಆದವರನ್ನು ಕರೆದುಕೊಂಡು ಬರಬೇಡಿ, ನಿಮ್ಮ ಸ್ಥಿತಿಯೂ ಸಹ ಕೆಳಗಿಳಿಯುವುದು. ಏಕೆಂದರೆ ನಿಯಮಕ್ಕೆ ವಿರುದ್ಧವಾಗಿ ಕರೆತಂದರು. ವಾಸ್ತವದಲ್ಲಿ ಬ್ರಾಹ್ಮಣಿಯಾಗುವುದು ಬಹಳ ಸಹಜವಾಗಿದೆ. ಹತ್ತು ಹದಿನೈದು ದಿನಗಳಲ್ಲಿ ಆಗಿಬಿಡಬಹುದು. ತಂದೆ ಯಾರಿಗೆ ಬೇಕಾದರೂ ತಿಳಿಸಿಕೊಡಲು ಬಹಳ ಸಹಜ ಯುಕ್ತಿಗಳನ್ನು ತಿಳಿಸ್ತಾರೆ. ನೀವು ಭಾರತವಾಸಿ ಆದಿ ಸನಾತನ ದೇವಿ ದೇವತಾ ಧರ್ಮದವರಾಗಿದ್ದೀರಿ, ಸ್ವರ್ಗವಾಸಿಗಳಾಗಿದ್ದೀರಿ. ಈಗ ನರಕವಾಸಿಯಾಗಿದ್ದೀರಿ. ಪುನಃ ಸ್ವರ್ಗವಾಸಿಯಾಗಬೇಕೆಂದರೆ ಈ ವಿಕಾರವನ್ನು ಬಿಡಿ, ಕೇವಲ ತಂದೆಯ ನೆನಪು ಮಾಡಿ. ಆಗ ವಿಕರ್ಮಗಳು ವಿನಾಶವಾಗುವವು. ಎಷ್ಟು ಸಹಜವಾಗಿದೆ. ಆದರೆ ಕೆಲವರು ಏನನ್ನೂ ತಿಳಿದುಕೊಳ್ಳುವುದೇ ಇಲ್ಲ. ತಾನೇ ತಿಳಿದುಕೊಂಡಿಲ್ಲವೆಂದರೆ ಅನ್ಯರಿಗೇನು ತಿಳಿಸ್ತಾರೆ? ವಾನಪ್ರಸ್ಥ ಸ್ಥಿತಿಯಲ್ಲಿಯೂ ಮೋಹದ ಸೆಳೆತವಿರ್ತದೆ. ಈಗಂತೂ ಬಹಳ ಮಂದಿ ವಾನಪ್ರಸ್ಥ ಸ್ಥಿತಿಯಲ್ಲಿ ಹೋಗುವುದೇ ಇಲ್ಲ. ತಮೋಪ್ರಧಾನರಲ್ಲವೇ? ಇಲ್ಲಿಯೇ ಸಿಲುಕಿಕೊಂಡಿರುತ್ತಾರೆ. ಮೊದಲಿಗೆ ವಾನಪ್ರಸ್ಥಿಗಳ ದೊಡ್ಡ ದೊಡ್ಡ ಆಶ್ರಮಗಳಿತ್ತು. ಈಗ ಅಷ್ಟೊಂದಿಲ್ಲ. ಎಂಬತ್ತು ತೊಂಬತ್ತು ವರ್ಷದವರಾದರೂ ಸಹ ಮನೆಯನ್ನು ಬಿಡುವುದೇ ಇಲ್ಲ. ನಾವೀಗ ವಾಣಿಯಿಂದ ದೂರ ಹೋಗಬೇಕು, ಈಶ್ವರನನ್ನು ನೆನಪು ಮಾಡಬೇಕಾಗಿದೆ ಎಂಬುದನ್ನು ತಿಳಿದುಕೊಳ್ಳುವುದೇ ಇಲ್ಲ. ಭಗವಂತ ಯಾರು ಎಂಬುದನ್ನೇನೂ ತಿಳಿದುಕೊಂಡಿಲ್ಲ. ಸರ್ವವ್ಯಾಪಿ ಎಂದು ಹೇಳಿದರೆ ಯಾರನ್ನು ನೆನಪು ಮಾಡುವುದು? ನಾವು ಪೂಜಾರಿಗಳಾಗಿದ್ದೇವೆ ಎಂಬುದನ್ನು ತಿಳಿದುಕೊಳ್ಳೋದಿಲ್ಲ. ತಂದೆ ನಿಮ್ಮನ್ನು ಪೂಜಾರಿಗಳಿಂದ ಪೂಜ್ಯರನ್ನಾಗಿ ಮಾಡ್ತಾರೆ ಇಪ್ಪತ್ತೊಂದು ಜನ್ಮಗಳಿಗಾಗಿ. ಅಂದ ಮೇಲೆ ಇದಕ್ಕಾಗಿ ಪುರುಷಾರ್ಥವನ್ನಂತೂ ಮಾಡಬೇಕಾಗಿದೆ.
ತಂದೆ ತಿಳಿಸ್ತಾರೆ, ಈ ಹಳೆಯ ಪ್ರಪಂಚವಂತೂ ಸಮಾಪ್ತಿಯಾಗಬೇಕಾಗಿದೆ. ಈಗ ನಾವು ಮನೆಗೆ ಹೋಗಬೇಕಾಗಿದೆ. ಇದೇ ಚಿಂತೆ ಇರಲಿ. ಅಲ್ಲಿ ಕುದೃಷ್ಟಿ ಇರುವುದೇ ಇಲ್ಲ. ತಂದೆ ಬಂದು ಪವಿತ್ರ ಪ್ರಪಂಚಕ್ಕಾಗಿ ತಯಾರಿ ಮಾಡಿಸುತ್ತಾರೆ. ಸೇವಾಧಾರಿ ಮುದ್ದು ಮಕ್ಕಳನ್ನು ತಮ್ಮ ಕಣ್ಣುಗಳ ಮೇಲೆ ಕೂರಿಸಿಕೊಂಡು ಕರೆದುಕೊಂಡು ಹೋಗ್ತಾರೆ. ಅಂದಾಗ ಅಧಮರ ಉದ್ಧಾರವನ್ನು ಮಾಡ ಮಾಡುವುದಕ್ಕಾಗಿ ಸಾಹಸ ಬೇಕು. ಈ ಸರ್ಕಾರದಲ್ಲಂತೂ ದೊಡ್ಡ ದೊಡ್ಡ ಗುಂಪಿರುತ್ತದೆ. ಓದು ಬರಹ ಇರುವವರು ಟಿಪ್ ಟಾಪ್ ಆಗಿರ್ತಾರೆ. ಇಲ್ಲಾದರೆ ಕೆಲವರು ಬಡವರು ಸಾಹುಕಾರರಿದ್ದಾರೆ. ಅವರನ್ನು ತಂದೆ ಎಷ್ಟು ಮೇಲೆತ್ತುತ್ತಾರೆ. ಚಲನೆಯೂ ಸಹ ಬಹಳ ಘನತೆಯಿಂದ ಕೂಡಿರಲಿ. ಭಗವಂತನೇ ಓದಿಸುತ್ತಾರೆ. ಆ ವಿದ್ಯೆಯಲ್ಲಾದರೆ ಯಾರಾದರೂ ದೊಡ್ಡ ಪರೀಕ್ಷೆಯನ್ನು ತೇರ್ಗಡೆ ಮಾಡಿದರೆ ಎಷ್ಟೊಂದು ಟಿಪ್ ಟಾಪ್ ಆಗಿರ್ತಾರೆ. ಇಲ್ಲಂತೂ ತಂದೆ ಬಡವರ ಬಂಧುವಾಗಿದ್ದಾರೆ. ಬಡವರೇ ಏನಾದರೊಂದನ್ನು ಕಳಿಸುತ್ತಾರೆ. ಒಂದೆರಡು ರೂಪಾಯಿಗಳನ್ನೂ ಸಹ ಮನಿ ಆರ್ಡರ್ ಮಾಡ್ತಾರೆ. ತಂದೆ ತಿಳಿಸ್ತಾರೆ, ನೀವೆಷ್ಟು ಭಾಗ್ಯಶಾಲಿಗಳಾಗಿದ್ದೀರಿ, ಪ್ರತಿಯಾಗಿ ನಿಮಗೆ ಬಹಳಷ್ಟು ಸಿಗ್ತದೆ. ಇದೇನು ಹೊಸ ಮಾತಲ್ಲ. ಸಾಕ್ಷಿಯಾಗಿ ನಾಟಕವನ್ನು ನೋಡುತ್ತೀರಿ. ತಂದೆ ತಿಳಿಸ್ತಾರೆ, ಮಕ್ಕಳೇ ಈಗ ಚೆನ್ನಾಗಿ ಓದಿರಿ. ಇದು ಈಶ್ವರೀಯ ಯಜ್ಞವಾಗಿದೆ. ಇದರಿಂದ ಏನು ಬೇಕು ಅದನ್ನು ತೆಗೆದುಕೊಳ್ಳಿ. ಆದರೆ ಇಲ್ಲಿ ತೆಗೆದುಕೊಂಡರೆ ಅಲ್ಲಿ ಕಡಿಮೆಯಾಗುವುದು. ಸ್ವರ್ಗದಲ್ಲಂತೂ ಎಲ್ಲವೂ ಸಿಗುತ್ತದೆ. ತಂದೆಗೆ ಸರ್ವೀಸಿನಲ್ಲಿ ಬಹಳ ಸ್ಫೂರ್ತಿವಂತ ಮಕ್ಕಳು ಬೇಕು. ಹೇಗೆ ಮೋಹಿನಿ ಸುದೇಶ್ ಇದ್ದಾರೆ, ಹಾಗೆಯೇ ಸರ್ವೀಸಿನ ಉಮಂಗವಿರಬೇಕು. ನಿಮ್ಮ ಹೆಸರು ಬಹಳ ಪ್ರ ಪ್ರಖ್ಯಾತವಾಗುವುದು. ಮತ್ತೆ ನಿಮಗೆ ಬಹಳ ಗೌರವ ಕೊಡುತ್ತಾರೆ. ತಂದೆ ಎಲ್ಲ ಸಲಹೆಗಳನ್ನು ಕೊಡುತ್ತಿರುತ್ತಾರೆ. ತಂದೆ ತಿಳಿಸ್ತಾರೆ, ಇಲ್ಲಿ ಮಕ್ಕಳಿಗೆ ಸಮಯ ಸಿಕ್ಕಿದರೆ ಸಾಕು ನೆನಪಿನಲ್ಲಿರಿ. ಹೇಗೆ ವಿದ್ಯಾರ್ಥಿಗಳಿಗೆ ಪರೀಕ್ಷೆಯ ದಿನ ಸಮೀಪವಾದಂತೆ ಏಕಾಂತದಲ್ಲಿ ಹೋಗಿ ಓದುತ್ತಾರೆ. ವ್ಯಕ್ತಿಗತವಾಗಿ ಶಿಕ್ಷಕರನ್ನಿಟ್ಟುಕೊಳ್ಳುತ್ತಾರೆ. ನಮ್ಮ ಬಳಿ ಶಿಕ್ಷಕರಂತೂ ಅನೇಕರಿದ್ದಾರೆ. ಆದರೆ ಕೇವಲ ಓದುವ ಉಮಂಗವಿರಬೇಕು. ತಂದೆ ಬಹಳ ಸಹಜವಾಗಿ ತಿಳಿಸ್ತಾರೆ, ಕೇವಲ ತಮ್ಮನ್ನು ಆತ್ಮನಿಶ್ಚಯ ಮಾಡಿಕೊಳ್ಳಿ. ಈ ಶರೀರ ವಿನಾಶಿಯ, ನೀವಾತ್ಮಗಳು ಅವಿನಾಶಿಯಾಗಿದ್ದೀರಿ. ಈ ಜ್ಞಾನ ಒಂದೇ ಬಾರಿ ಸಿಗ್ತದೆ. ಮತ್ತೆ ಸತ್ಯಯುಗದಿಂದ ಹಿಡಿದು ಕಲಿಯುಗದ ಅಂತ್ಯದವರೆಗೂ ಯಾರಿಗೂ ಸಿಗುವುದೇ ಇಲ್ಲ. ನಿಮಗೆ ಸಿಗ್ತದೆ. ನಾವಾತ್ಮರಾಗಿದ್ದೇವೆ ಎಂಬುದನ್ನು ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ. ತಂದೆಯಿಂದ ನಮಗೆ ಆಸ್ತಿ ಸಿಗ್ತದೆ. ತಂದೆಯ ನೆನಪಿನಿಂದಲೇ ವಿಕರ್ಮಗಳು ವಿನಾಶವಾಗ್ತದೆ. ಕೇವಲ ಇದೇ ಒಳಗೆ ತಿರುಗುತ್ತಿರಲಿ. ಇದರಿಂದಲೂ ಅನೇಕರ ಕಲ್ಯಾಣವಾಗ್ತದೆ. ಆದರೆ ಚಾರ್ಟನ್ನಿಡುವುದೇ ಇಲ್ಲ. ಬರೆಯುತ್ತಾ ಬರೆಯುತ್ತಾ ಮತ್ತೆ ಸುಸ್ತಾಗುತ್ತಾರೆ. ತಂದೆ ಬಹಳ ಸಹಜ ಮಾಡಿ ತಿಳಿಸ್ತಾರೆ, ನಾವಾತ್ಮಗಳು ಸತೋಪ್ರಧಾನರಾಗಿದ್ದೆವು, ಈಗ ತಮೋಪ್ರಧಾನರಾಗಿದ್ದೇವೆ.
ತಂದೆ ತಿಳಿಸ್ತಾರೆ, ನನ್ನ ನೆನಪು ಮಾಡಿದರೆ ಸತೋಪ್ರಧಾನರಾಗ್ತೀರಿ. ಎಷ್ಟು ಸಹಜವಾಗಿದೆ, ಆದರೂ ಸಹ ಮರೆತು ಹೋಗ್ತೀರಿ. ಎಷ್ಟು ಸಮಯ ಕುಳಿತುಕೊಳ್ಳುತ್ತೀರೋ ಅಷ್ಟು ಸಮಯ ಆತ್ಮನೆಂದು ತಿಳಿಯಿರಿ. ನಾನಾತ್ಮ ತಂದೆಯ ಮಗುವಾಗಿದ್ದೇನೆ. ತಂದೆಯ ನೆನಪು ಮಾಡಿದರೆ ಸ್ವರ್ಗದ ರಾಜ್ಯಭಾಗ್ಯ ಸಿಗುವುದು ಮತ್ತು ಅರ್ಧಕಲ್ಪದ ಪಾಪಗಳು ಭಸ್ಮವಾಗ್ತವೆ. ಎಷ್ಟು ಸಹಜವಾದ ಯುಕ್ತಿಯನ್ನು ತಂದೆ ತಿಳಿಸ್ತಾರೆ. ಎಲ್ಲ ಮಕ್ಕಳು ಕೇಳ್ತೀರಿ, ಈ ತಂದೆ ಸ್ವಯಂ ಅಭ್ಯಾಸ ಮಾಡ್ತಾರೆ, ಆದ್ದರಿಂದಲೇ ಕಲಿಸುತ್ತಾರಲ್ಲವೇ? ನಾನು ತಂದೆಯ ರಥವಾಗಿದ್ದೇನೆ, ತಂದೆ ನನಗೆ ತಿನ್ನಿಸುತ್ತಾರೆ. ನೀವು ಮಕ್ಕಳೂ ಸಹ ಇದೇ ರೀತಿ ತಿಳಿಯಿರಿ. ಶಿವ ತಂದೆಯ ನೆನಪು ಮಾಡ್ತಾ ಇರಿ. ಇದರಿಂದ ಎಷ್ಟೊಂದು ಲಾಭವಾಗುವುದು. ಆದರೆ ಮರೆತು ಹೋಗ್ತಾರೆ. ಇದು ಬಹಳ ಸಹಜವಾಗಿದೆ. ವ್ಯಾಪಾರದಲ್ಲಿ ಯಾರೂ ಗ್ರಾಹಕರಿಲ್ಲವೆಂದರೆ ನೆನಪಿನಲ್ಲಿ ಕುಳಿತು ಬಿಡಿ. ನಾನಾತ್ಮನಾಗಿದ್ದೇನೆ, ತಂದೆಯ ನೆನಪು ಮಾಡಬೇಕಾಗಿದೆ. ಕಾಯಿಲೆಯಲ್ಲಿಯೂ ಸಹ ನೆನಪು ಮಾಡಬಲ್ಲಿರಿ. ಬಂಧನದಲ್ಲಿ ಇರುವವರಿದ್ದರೆ ಅಲ್ಲಿ ಕುಳಿತೇ ನೀವು ನೆನಪು ಮಾಡ್ತಾ ಇರಿ. ಇದರಿಂದ ನೀವು ಹತ್ತು ಇಪ್ಪತ್ತು ವರ್ಷದವರಿಗಿಂತಲೂ ಉತ್ತಮ ಪದವಿ ಪಡೆಯು ಪಡೆದುಕೊಳ್ತೀರಿ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಸರ್ವೀಸಿನಲ್ಲಿ ಬಹಳ ಬಹಳ ಸ್ಫೂರ್ತಿವಂತರಾಗಬೇಕು. ಸಮಯ ಸಿಕ್ಕಾಗೆಲ್ಲ ಏಕಾಂತದಲ್ಲಿ ಕುಳಿತು ತಂದೆಯ ನೆನಪು ಮಾಡಬೇಕಾಗಿದೆ. ವಿದ್ಯಾಭ್ಯಾಸದ ಉಮಂಗ ಉತ್ಸಾಹವನ್ನು ಇಡಬೇಕಾಗಿದೆ. ವಿದ್ಯೆಯೊಂದಿಗೆ ಎಂದೂ ಮುನಿಸಿಕೊಳ್ಳಬಾರದು. ತಮ್ಮ ಚಲನೆಯನ್ನು ಬಹಳ ಘನತೆಯಿಂದ ಇಟ್ಟುಕೊಳ್ಳಬೇಕಾಗಿದೆ. ನಾವೀಗ ಮನೆಗೆ ಹೋಗಬೇಕಾಗಿದೆ. ಹಳೆಯ ಪ್ರಪಂಚ ಸಮಾಪ್ತಿಯಾಗಲಿದೆ. ಆದ್ದರಿಂದ ಮೋಹದ ದಾರಗಳನ್ನು ಕತ್ತರಿಸಬೇಕಾಗಿದೆ. ವಾಣಿಯಿಂದ ದೂರ ಹೋಗುವ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಬೇಕಾಗಿದೆ. ಅಧಮರ ಉದ್ಧಾರವನ್ನೂ ಮಾಡುವ ಸೇವೆ ಮಾಡಬೇಕಾಗಿದೆ. ವರದಾನ: ಶ್ರೇಷ್ಠ ವೃತ್ತಿಯ ಮೂಲಕ ವೃತ್ತಿಗಳನ್ನು ಪರಿವರ್ತನೆ ಮಾಡುವಂತಹ ಸದಾ ಸಿದ್ಧಿ ಸ್ವರೂಪ ಭವ. ಸಿದ್ಧಿ ಸ್ವರೂಪರಾಗಲು ವೃತ್ತಿಯ ಮೂಲಕ ವೃತ್ತಿಗಳನ್ನು, ಸಂಕಲ್ಪದ ಮೂಲಕ ಸಂಕಲ್ಪಗಳನ್ನು ಪರಿವರ್ತನೆ ಮಾಡುವ ಕಾರ್ಯ ಮಾಡಿ. ಇದರ ಬಗ್ಗೆ ಸಂಶೋಧನೆ ಮಾಡಿ. ಯಾವಾಗ ಈ ಸೇವೆಯಲ್ಲಿ ಬ್ಯುಸಿಯಾಗುವಿರಿ, ಆಗ ಈ ಸೂಕ್ಷ್ಮ ಸೇವೆ ಸ್ವತಃ ಅನೇಕ ಬಲಹೀನತೆಗಳಿಂದ ಪಾರು ಮಾಡಿ ಮಾಡಿಸುತ್ತದೆ. ಈಗ ಇದರ ಯೋಜನೆ ತಯಾರಿಸಿ. ಆಗ ಜಿಜ್ಞಾಸುಗಳು ಸಹ ಹೆಚ್ಚುತ್ತಾರೆ, ಸಹಯೋಗ ಸಹ ಹೆಚ್ಚು ಸಿಗುತ್ತೆ, ಮನೆ ಮನೆಗಳು ಸಹ ಸಿಗ್ತವೆ, ಎಲ್ಲ ಸಿದ್ಧಿಗಳು ಸಹಜವಾಗುವುದು. ಈ ವಿಧಿ ಸಿದ್ಧಿ ಸ್ವರೂಪರನ್ನಾಗಿ ಮಾಡುವುದು.
ಸುವಾಕ್ಯ: ಸಮಯವನ್ನು ಸಫಲ ಮಾಡುತ್ತೀರಿ, ಆಗ ಸಮಯದ ಮೋಸದಿಂದ ಸುರಕ್ಷಿತರಾಗುವಿರಿ. ಅವ್ಯಕ್ತ ಸೂಚನೆ: ಸಹಜ ಯೋಗಿಯಾಗಬೇಕೆಂದರೆ ಪರಮಾತ್ಮನ ಪ್ರೀತಿಯ ಅನುಭವಿಯಾಗಿರಿ. ಮಕ್ಕಳೊಂದಿಗೆ ತಂದೆಗೆ ಇಷ್ಟು ಪ್ರೀತಿ ಇದೆ, ಪ್ರತಿದಿನದ ಪ್ರೀತಿಯ ಪ್ರತ್ಯುತ್ತರವನ್ನು ಕೊಡುವುದಕ್ಕೆ ಇಷ್ಟು ದೊಡ್ಡ ಪತ್ರವನ್ನು ಬರೆಯುತ್ತಾರೆ. ನೆನಪು ಪ್ರೀತಿಯನ್ನು ಕೊಡುತ್ತಾರೆ ಮತ್ತು ಜೊತೆಗಾರರಾಗಿ ಸದಾ ಜೊತೆಯನ್ನು ನಿಭಾಯಿಸುತ್ತಾರೆ. ಅಂದಾಗ ಈ ಪ್ರೀತಿಯಲ್ಲಿ ತಮ್ಮ ಎಲ್ಲ ಬಲಹೀನತೆಗಳನ್ನು ಸಮರ್ಪಣೆ ಮಾಡಿಬಿಡಿ. ಪರಮಾತ್ಮನ ಪ್ರೀತಿಯಲ್ಲಿ ಈ ರೀತಿ ಸಮಾವೇಶವಾಗಿ ಬಿಡಿ ಎಂದೂ ಹದ್ದಿನ ಪ್ರಭಾವ ತಮ್ಮ ಕಡೆ ಆಕರ್ಷಿತರನ್ನಾಗಿ ಮಾಡಲು ಸಾಧ್ಯವಿಲ್ಲ. ಸದಾ ಬೇಹದ್ದಿನ ಪ್ರಾಪ್ತಿಗಳಲ್ಲಿ ಮಗ್ನರಾಗಿರಿ. ಅದರಿಂದ ಆತ್ಮೀಯತೆಯ ಸುಗಂಧ ವಾತಾವರಣದಲ್ಲಿ ಹರಡಲಿ. ಇಂದಿನ ಮುರಳಿಯ ಪ್ರಶ್ನೋತ್ತರ: ಯಾವ ಮಕ್ಕಳು ತಮಗೆ ಬಹಳ ನಷ್ಟವನ್ನು ಉಂಟು ಮಾಡಿಕೊಳ್ಳುತ್ತಾರೆ? ಯಾರು ಯಾವುದೇ ಕಾರಣದಿಂದ ಮುರಳಿಯನ್ನು ತಪ್ಪಿಸುತ್ತಾರೆ, ಅವರು ತಮಗೆ ತಾವೇ ಬಹಳ ನಷ್ಟವನ್ನುಂಟು ಮಾಡಿಕೊಳ್ಳುತ್ತಾರೆ. ಕೆಲವು ಮಕ್ಕಳಂತೂ ಪರಸ್ಪರ ಮುನಿಸಿಕೊಳ್ಳುವ ಕಾರಣ ತರಗತಿಗೆ ಬರುವುದಿಲ್ಲ. ಯಾವುದಾದರೊಂದು ನೆಪ ಮಾಡಿಕೊಂಡು ಮನೆಯಲ್ಲಿಯೇ ಮಲಗಿಬಿಡುತ್ತಾರೆ. ಇದರಿಂದ ಅವರು ತಮ್ಮದೇ ನಷ್ಟ ಮಾಡಿಕೊಳ್ಳುತ್ತಾರೆ. ಏಕೆಂದರೆ ತಂದೆ ನಿತ್ಯವೂ ಒಂದಲ್ಲ ಒಂದು ಹೊಸ ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ಕೇಳುವುದೇ ಇಲ್ಲವೆಂದರೆ ಕಾರ್ಯದಲ್ಲಿ ಹೇಗೆ ತರುತ್ತೀರಿ? ಒಳ್ಳೆಯದು. ಓಂ ಶಾಂತಿ.